ದಿಲ್ಕುಶ್ ಜೋಡಿ ಅಂತಾನೆ ಹೆಸರುವಾಸಿಯಾಗಿರೋ ಈ ಎರಡು ಮುದ್ದಾದ ಜೋಡಿ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ತುಂಬ ಜನ ಫ್ಯಾನ್ಸ್ ಇದ್ದಾರೆ ಈ ಎರಡು ಮುದ್ದಾದ ಜೋಡಿಗೆ. veda ಮತ್ತು vikram, ಬೇತಾಳ ಬೇತಾಳ ಅಂತ ಯಾವಾಗಲೂ ಕರಿತಿದ್ದದ್ದು ನಮ್ಮ vikram, ಮತ್ತು vikram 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 ಅಂತ ಕರಿತಿದ್ದ ನಮ್ಮ ಬೇತಾಳ. ಈ ಎರಡು ಜೋನಿ ಜೋಡಿಗೆ ಮಾತ್ರ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಅಲ್ಲದೆ ಈಗ ನಮ್ಮ ಫ್ಯಾನ್ಸ್ ಕೇಳ್ತಾ ಇರೋ ವಿಷಯ ಏನಂದರೆ, ಇಷ್ಟು ಬೇಗ ಯಾಕೆ neenadena serial end ಆಯಿತು, ಕಾರಣ ಏನು ಅಂತ. ಕಾರಣ ಏನೇ ಇರಲಿ, ಯಾವುದಾದ್ರೂ ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಬೇಕಂದ್ರೆ ಈ ಒಂದು ಹಳೆ ಪ್ರಾಜೆಕ್ಟ್ ಅಂತ್ಯ ಆಗಲೇಬೇಕು ಅಲ್ವಾ? ಹಾಗಾಗಿ ಈ ಪ್ರಾಜೆಕ್ಟ್ನ ಮುಗಿಸಿದ್ದಾರೆ. ಆದರೂ ಇನ್ನೂ ಸ್ವಲ್ಪ ದಿನ ಬಂದಿದ್ರು ನಾವು ನೋಡ್ತಾ ಇದ್ವಿ ಅನ್ನೋ ಫ್ಯಾನ್ಸೇ ತುಂಬ ಜನ ಇರೋದು. ತುಂಬ ಬೇಜಾರು ಕೂಡ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಸ್ವಲ್ಪ ಸಮಯದ ವ್ಯತ್ಯಾಸ ಆಗಿದ್ರಿಂದ neenadena serial ಒಂಬತ್ತುವರೆಯಿಂದ ಹತ್ತುವರೆ ಹಾಕಿದ್ದ ಹಾಕಿದ್ರಿಂದ ಟಿ ಆರ್ ಪಿ ಪ್ರಾಬ್ಲಮ್ ಬಂತು ಈ ಸೀರಿಯಲ್ಗೆ. ಸೊ ಟಿ ಆರ್ ಪಿ ಕಡಿಮೆ ಆಗಿದ್ದರಿಂದ ಈ ಸೀರಿಯಲ್ನ ಅಂತ್ಯ ಆಯಿತು ಅಂತ ಒಂದು ನ್ಯೂಸ್ ಇದೆ. ಅಲ್ಲದೆ star suvarnaದಲ್ಲಿ ಸ್ಟಾರ್ಟ್ ಬರ್ತಾ ಇರುವಂಥ ಕ್ವಾಟ್ಲೆ ಕಿಚನಲ್ಲಿ ನಮ್ಮ vikram ತನ್ನದೇ ಆದ ಒಂದು ಮಾತುಕತೆ ಮೂಲಕ ಜನ ಜನರಿಗೆ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಖುಷಿ ಶಿವು ಅಂತ ಇವರ ನಿಜವಾದ ಹೆಸರು, veda ಅಂತ ಏನು ಹೇಳ್ತಿದ್ದೀವಿ, veda ಅವರು ಕೂಡ ಬೇರೆ ಬೇರೆ ಹೊಸ ಪ್ರಾಜೆಕ್ಟ್ನಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ. ಆದರೆ ಜನರ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಇದೆರಡೇ ಪೇರ್ ಜೊತೆ ಮತ್ತೊಂದು ಸೀರಿಯಲ್, ಮತ್ತೊಂದು ಸೀರೀಸ್, ಮತ್ತೊಂದು ಸಿನಿಮಾ ಯಾವುದಾದ್ರೂ ಬಂದರೆ ನಮಗೆ ತುಂಬ ಖುಷಿ ಇರುತ್ತೆ. ಈ ಎರಡು ಜೋಡಿನೇ ಮತ್ತೆ ಜೋಡಿ ಆದರೆ ತುಂಬ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಅವರ ಫ್ಯಾನ್ಸ್ ಕೇಳ್ಕೊಳ್ತಾ ಇರೋವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾ ಜೋಡಿ ಅಂತ ಏನು ಹೇಳ್ತೀವಿ, ಈ ಸೀರಿಯಲ್ ಜೋಡಿಗಳು ನಿಜವಾದ ಜೀವನದಲ್ಲೂ ಕೂಡ ಜೋಡಿ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಫ್ಯಾನ್ಸ್ಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಏನೇ ಇರಲಿ, ಇಷ್ಟೊಂದು ಜನಪ್ರಿಯತೆ, ಇಷ್ಟೊಂದು ಫ್ಯಾನ್ಸ್ನ ಹೊಂದಿರೋ ಎರಡು ಮುದ್ದಾದ ಜೋಡಿಗಳು ಇನ್ನಷ್ಟು ಪ್ರಾಜೆಕ್ಟನ್ನು ಮಾಡಲಿ, ಬೇರೆ ಬೇರೆ ಸೀರಿಯಲ್ಸ್ನ ಮಾಡಲಿ. ಅಲ್ಲದೆ ಈ ಫ್ಯಾನ್ಸ್ಗೋಸ್ಕರ ಇನ್ನೊಂದು ಯಾವುದಾದ್ರೂ ಅಥವಾ neenadena ಪಾರ್ಟ್ ರೀ ರೀ ಪಾರ್ಟ್ ತ್ರೀ ರೀತಿಯಲ್ಲಿ ಇನ್ನೊಂದು ಬೇರೆ ರೀತಿಯ ಕಥೆನ ತಂದು ಮತ್ತೆ ಈ ಜನನ ಮತ್ತೆ ಎಂಟರ್ಟೈನ್ ಮಾಡಲಿ. ಹಾಗೆಯೇ ಈ ಎರಡು ಮುದ್ದಾದ ಜೋಡಿ ದಿಲ್ಕುಶ್ ಜೋಡಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಈ serialsante ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ಎರಡು ಜೋಡಿಯ ಯಾವುದೇ ರೀತಿಯ ಅಪ್ಡೇಟ್ಸನ್ನು ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈ ಸೀರಿಯಲ್ ಇದ್ದಾಗ ನೀವು ಹೆಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರು, ಇನ್ನು ಮುಂದೆ ಕೂಡ ಇದೇ ರೀತಿ ಸಪೋರ್ಟು ನಿಮ್ಮ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಹಾಗೆ ಇನ್ನು ಮುಂದೆ ಈ ನನ್ನ ಚಾನಲ್ನಲ್ಲಿ ಯಾವ ಸೀರಿಯಲ್ ರಿವ್ಯೂನ ಕೊಡಲಿ ಅನ್ನೋದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ದಯಮಾಡಿ ಕಮೆಂಟ್ ಮಾಡಿ. ನಿಮ್ಮ ನೆಚ್ಚಿನ ಸೀರಿಯಲ್ ರಿವ್ಯೂನ ನಾನು ಮಾಡ್ತೀನಿ. ವಸುದೇವ ಕುಟುಂಬ ಎನ್ನೋ ಹೊಸ ಸೀರಿಯಲ್ ಬರ್ತಿರೋದ್ರಿಂದ ಈ ಸೀರಿಯಲ್ ದಿಢೀರನ್ನ ಎಂಡ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಪ್ರಾಜೆಕ್ಟಲ್ಲಿ ಇವರಿಬ್ಬರು ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋದ್ರಿಂದ ಇರ್ಬೋದು ಈ ಸೀರಿಯಲ್ನ ಎಂಡು. ಅದೇನೇ ಕಾರಣ ಇರಲಿ, ಈ ಎರಡು ಜೋಡಿಗಳು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಇನ್ನಷ್ಟು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಲಿ, ನಮ್ಮನ್ನು ಮತ್ತೆ ಇನ್ನೊಂದು ಸೀರಿಯಲಲ್ಲಿ ಇವರಿಬ್ಬರೇ ಜೋಡಿಯಾಗಿ ಮತ್ತೆ ಮನರಂಜಿಸಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ಳೋಣ. ಇನ್ನಷ್ಟು ಇವರಿಬ್ಬರ ಅಪ್ಡೇಟ್ಸ್ಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಿಮಗೆ ಯಾವ ಸೀರಿಯಲ್ನ ರಿವ್ಯೂ ಬೇಕು ಅನ್ನೋದನ್ನು ಕೂಡ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಯೋ ತಿಳಿಸೋದನ್ನು ಮರಿಬೇಡಿ. ಹಾಗೆ thank you so much and bye bye ಎಲ್ರಿಗೂ.